ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ. ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ. ಜ್ಞಾನದ ಗುಡಿಯು ನಮ್ಮೀ ಶಾಲೆ, ಅಜ್ಞಾನವ ಕಳೆವ ಜ್ಯೋತಿಯ ಮಾಲೆ. ಆರಾಧಿಸಿ ಆಲಾಪಿಸಿ ಶಾಲೆಗೆ ನಾ ಬರುವೆ. ಪಾಠದಲ್ಲೂ ನೋಡು, ಆಟದಲ್ಲೂ ನೋಡು.
ಆಸೀನರಾದ ಎಲ್ಲ ಗಣ್ಯರಿಗೂ ವಂದನೆಗಳನ್ನು ಸಲ್ಲಿಸುತ್ತಾ ಈ ವಿಶ್ವ ಪರಿಸರ ದಿನಾಚರಣೆಯ ಒಂದು ಕಾರ್ಯಕ್ರಮವನ್ನ ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದು, ಅದರ ಅಧ್ಯಕ್ಷತೆ ಸ್ಥಾನವನ್ನ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ NM Gasti madam ಅವರು ವಹಿಸಿಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇನೆ. ಜೀವಮಾನ ನಾ ಏನ್ ಮಾಡ್ತೇನೆ ಅಂದ್ರೆ ಶುದ್ಧವಾದ ಗಾಳಿ, ಆಮೇಲೆ ಆಮ್ಲಜನಕ, ಪರಿಶುದ್ಧವಾದ ವಾತಾವರಣವನ್ನು ನಾನು ನಿನಗ ಕಲ್ಪಿಸಿ ಕೊಡ್ತೇನೆ ಅಂತ ಹೇಳ್ತೈತೆ. ಬರೀ ಪರಿಸರ ದಿನಾಚರಣೆ ಮಾಡೋದು, ಗಿಡ ನೆಡುವುದು, ಬಿಟ್ಬಿಡುದು ಆದ್ರೆ ಕೆಲಸ ಇಲ್ಲ. ಏನ್ ಮಾಡ್ಬೇಕು? ಪ್ರತಿಯೊಬ್ರು ಒಂದೊಂದು ಗಿಡ ನೆಟ್ರ ನಮ್ಮ ದೇಶದ ಜನಸಂಖ್ಯೆ ಎಷ್ಟೈತೆ? ಸುಮಾರು 150 ಕೋಟಿ ಸಮೀಪ ಐತಿ. 150 ಕೋಟಿ ಮರ ಏನಾಕವಂದ್ರ ಸಮೃದ್ಧವಾಗಿ ಬೆಳಿತಾವ. ನಮ್ಮ ಮುಂದಿನ ಪೀಳಿಗೆಗೂ ಅದೇನಾಗ್ತೈತಿ ಅಂದ್ರ ದಾರಿದೀಪ ಆಕೈತಿ. ಈಗ ಈ ಪರಿಸರ ದಿನಾಚರಣೆ ಕುರಿತು ನಮ್ಮ ಶಾಲೆಯ ಗುರುಮಾತೆಯರು ಒಂದೆರಡು ಮಾತನ್ನ ಆಡ್ಬೇಕಂತ ಕೇಳ್ಕೊತೀನಿ.
70ರಿಂದ 80, 70ರಿಂದ 80 ಆದ್ರೆ ಹೋಗ್ಬಿಡು. ಅವ್ರ ಯಾಕೆ 200 ವರ್ಷ ಬದುಕ್ತಿದ್ರು, ಮತ್ ನಾವ್ಯಾಕೆ 60ರಿಂದ 70 ಬದುಕಾಕತ್ತಿದೀವಿ ಹೇಳ್ರಿ? ನಾವು ಪರಿಸರ ಬಗ್ಗೆ ರಕ್ಷಣೆನ ಕೊಡುದಿಲ್ಲ. ಮಳೆ ಆಗ್ತದೆ ಈಗ ಬಾಳ, ಮಳೆ ಬಾಳ ಬರ್ತೈತೆ, ಗಿಡಗಳು ಬಾಳ ಹಚ್ಚಿದೀವಿ, ಹಸಿರು ಕಾಣಿಸುತ್ತೆ ನಮ್ಗೆ? ಇಲ್ಲ. ನಮ್ಮ ಉಸಿರು ಇರ್ಬೇಕಾಗಿತ್ತಂದ್ರ ಹಸಿರು ಇರ್ಬೇಕು. ನಮ್ಮ ಉಸಿರು ಹೋಗ್ಬೇಕಾಗಿತ್ತು ಅಂತಂದ್ರ ಹಸಿರು ಹೋಗ್ಬಿಡ್ಬೇಕು. ನೀವು ಉಸಿರು ಬೇಕು ಏನ್ ಬೇಡ? ನಿಮ್ಗೆ ಉಸಿರು ಬೇಕಿಲ್ಲ? ನಿಮಗೆ ಉಸಿರು ಬೇಕು ಅಂತಂದ್ರೆ ನೀವು ಏನ್ ಮಾಡ್ಬೇಕು? ಹಸಿರನ್ನ ಬೆಳೆಸ್ಬೇಕು. ಉಸಿರು ಹಸಿರು.
ಅಂತಹ ನಮ್ಮ ಶಾಲೆಯ ಎಲ್ಲ ಒಂದು ಶಿಕ್ಷಕರನ್ನು ನಮಸ್ಕರಿಸುತ್ತಾ, ಮತ್ತೆ ಮೊದಲನೇದಾಗಿ ನಿಮಗೆ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ಈ ನೋಡ್ರಿ, ಪರಿಸರ ಅಂದ್ರೆ ಏನು? ಈಗಾಗಲೇ ಎಲ್ಲರೂ ಸರ್ ಹೇಳಿದ್ರು. ಪರಿಸರ ಅಂದ್ರೆ ಏನು ಹೇಳಿ ನೋಡೋಣ. ಏನ್ ತಿಳ್ಕೊಂಡ್ರಿ ಪರಿಸರ ಅಂದ್ರೆ? ಇಷ್ಟೊತ್ತಿಗೆ ಏನ್ ಹೇಳಿದ್ರು ಸರ್? ಇವತ್ತು ಮತ್ತೆ ಪರಿಸರ ದಿನಾಚರಣೆ ನಾವು ಫಂಕ್ಷನ್ ಮಾಡೀವಿ, ಯಾರ ಬಂದ್ ಕೇಳಿ ಏನ್ ಹೇಳೋದ್ ನೀವು?
ಪರಿಸರ ಅಂದ್ರೇನು?
ನಮ್ಮ ಸುತ್ತಮುತ್ತಲಿನ
ನಮ್ಮ ಸುತ್ತಮುತ್ತಲಿನ ಒಂದು ವಾತಾವರಣಕ್ಕೆ ಏನಂತೀವಿ ನಾವು? ಪರಿಸರ ಅಂತ.
ಪರಿಸರ.
ಈ ಪುಸ್ತಕದಲ್ಲಿ ನೀವು ಪರಿಸರ ವಿಜ್ಞಾನ ಪುಸ್ತಕದಲ್ಲಿ ಎಲ್ಲ ಕಲ್ತಿರ್ತೀರಿ. ಪರಿಸರ ಅಂದ್ರೆ ಏನು, ಪರಿಸರದ ವಿಧಗಳು, ಪರಿಸರ ವಿಧಗಳು ಯಾವ್ಯಾವ, ಪರಿಸರ ಮಾಲಿನ್ಯದ ವಿಧಗಳು ಅಂತ ಗೊತ್ತೈತಿ. ಪರಿಸರ ಮಾಲಿನ್ಯದ ವಿಧಗಳು ಯಾವ್ಯಾವ ಹೇಳ್ರಿ? ಜಲ ಮಾಲಿನ್ಯ,
ವಾಯು ಮಾಲಿನ್ಯ, ಜಲ ಮಾಲಿನ್ಯ.
ಜಲ ಮಾಲಿನ್ಯ, ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯ, ಇವೆಲ್ಲ ಏನು ಪರಿಸರ ಮಾಲಿನ್ಯದ ವಿಧಗಳು. ನೋಡ್ರಿ, ನಮ್ಗ ವಿಶ್ವ ಪರಿಸರ ದಿನವನ್ನ ಅದಕ್ಕ ಏನ್ ಮಾಡ್ಯಾರಂದ್ರ ಎಲ್ಲ ವಿಶ್ವದಾದ್ಯಂತ ಪರಿಸರ ಎಂದರೇನು, ಪರಿಸರದ ಒಂದು ಪರಿಸರದ ಬಗ್ಗೆ ಜನರಲ್ಲಿ ಜಾಗೃತಿಯನ್ನ ಮೂಡಿಸ್ಲಿಕ್ಕೆ ಏನ್ ಮಾಡ್ಯಾರಂದ್ರ ವಿಶ್ವಸಂಸ್ಥೆದವರು 1973ರಲ್ಲಿ ಏನ್ ಮಾಡ್ಯಾರ, ಇದನ್ನ ವಿಶ್ವ ಪರಿಸರ ದಿನವನ್ನ ಅಂತ ಎಲ್ಲ ಕಡೆ ಆಚರಿಸ್ಲಿಕ್ಕೆ ಹೇಳ್ಯಾರ. ಯಾಕೆ ಆಚರಿಸ್ಲಿಕ್ಕೆ ಹೇಳ್ಯಾರ? ಇದರ ಉದ್ದೇಶ ಏನಪ್ಪಾ ಅಂದ್ರ ಪರಿಸರದ ಬಗ್ಗೆ ಕಾಳಜಿ, ಪರಿಸರದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲು ಏನ್ ಮಾಡ್ಯಾರ, ವಿಶ್ವ ಪರಿಸರದ ದಿನಾಚರಣೆಯನ್ನ ಆಚರಿಸ್ಲಿಕ್ಕೆ ಹೇಳ್ಯಾರ. ಇದನ್ನ ಅದಕ್ಕಾಗಿ ಏನ್ ಮಾಡ್ತಾರಂದ್ರೆ ಎಲ್ಲಾ ಶಾಲಾ ಕಾಲೇಜುಗಳಲ್ಲಿ ಕೂಡ ಈ ಪರಿಸರ ದಿನಾಚರಣೆಯನ್ನ ಆಚರಿಸ್ಲಿಕ್ಕೆ ಹೇಳ್ಯಾರ. ಅದಕ್ಕಾಗಿ ನಾವು ಸರ್ ಹೇಳಿದಂಗ ನಾವು ಒಬ್ಬೊಬ್ರು ಗಿಡವನ್ನ ನೆಟ್ಟಿದ್ರೆ ಏನ್ ಮಾಡ್ಬೋದು, ನಾವು ನಾಡನ್ನ ಉಳಿಸ್ಬೋದು. ನೋಡ್ರಿ, ಅರಣ್ಯ ನಾಶ ಆತಂದ್ರ, ಪರಿಸರ ನಾಶ ಆದ್ರ ಏನಾಗತ್ತ, ನಾವು ವಿನಾಶ ಆಗ್ತೀವಿ, ನಮ್ಮ ವಿನಾಶ ಆಗುತ್ತೆ.
ಏ
ಪರಿಸರ ಮತ್ತ ಕಾಡು ನಾಶ ಆತಂದ್ರ ಏನಾಗತ್ತ, ನಮ್ಮ ವಿನಾಶ ಆಗ್ತೈತೆ. ಅದಕ್ಕಾಗಿ ಪರಿಸರನ್ನ ಉಳಿಸಿ, ಪರಿಸರವನ್ನ ರಕ್ಷಿಸಿ, ಪರಿಸರವನ್ನ ಬೆಳೆಸಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ.
ಬೆಳೆಸಿ.
ಧನ್ಯವಾದಗಳು.
ಯಾಕೆ ಮಾಡಿದ್ರಪ್ಪ ಅಂತಂದ್ರ, ಈ ಮನುಷ್ಯರಾಗಿ ನಾವ್ ಏನ್ ಮಾಡ್ಕೊಂತ ಬಂದೀವಪ್ಪ ಅಂತಂದ್ರ, ನಾಡನ್ನ ಹಾಳಿಗೆ ಹಚ್ಚಿವಿ ನಾವು, ಕಾಡನ್ನ ಅಳಿಸಿ ನಾಡನ್ನ ನಾವು ಏನ್ ಮಾಡಿವಪ್ಪ ಅಂತಂದ್ರ ಹಾಳಿಗೆ ಹಚ್ಚಿವಿ. ಒಂದಾನೊಂದು ಕಾಲದಲ್ಲಿ ಏನಂತಿದ್ರಪ್ಪ ಅಂತಂದ್ರ, ಜಹಾ ಡಾಲ ಡಾಲ ಪರ್.
ಬಸಣ್ಣ ಬಂಗಾರಣ್ಣ,
ಬಸಣ್ಣ ಬಂಗಾರಣ್ಣ, ಸಣ್ಣ ಬಂಗಾರಣ್ಣ,
ಬಸಣ್ಣ ಬಂಗಾರಣ್ಣ,
ಬಸಣ್ಣ ಬಂಗಾರಣ್ಣ,
ಬಾರಣ ಕಾಡನ್ನು ಬೆಳೆಸೋಣ,
ಬಾರಣ ಕಾಡನ್ನು ಬೆಳೆಸೋಣ,
ಕಾಡನ್ನು ಬೆಳೆಸೋಣ, ನಾವು ನಾಡನ್ನು ಉಳಿಸೋಣ,
ಕಾಡನ್ನು ಬೆಳೆಸೋಣ, ನಾವು
ಕಾಡನ್ನು ಬೆಳೆಸೋಣ, ನಾವು ಕಾಡನ್ನು ಉಳಿಸೋಣ,
ಕಾಡನ್ನು ಬೆಳೆಸೋಣ,
ನಾವು ನಾಡನ್ನು ಉಳಿಸೋಣ.
ಊರಿಗೊಂದು ವನ,
ಊರಿಗೊಂದು ವನ,
ಊರಿಗೊಂದು ವನ,
ಊರಿಗೊಂದು ವನ,
ವನದಲ್ಲಿ ತರಹದ ಗಿಡವನ್ನ,
ವನದಲ್ಲಿ ತರಹದ ಗಿಡಗಳು,
ಊರಿಗೊಂದು ವನ,
ಊರಿಗೊಂದು ವನ,
ವನದಲ್ಲಿ ತರಹದ ಗಿಡಗಳು,
ವನದಲ್ಲಿ ತರಹದ ಗಿಡ ಮರಗಳು,
ಹಬ್ಬಿದ ಅರಿವು ನಾಡಿಗೆ ಉನ್ನತಿ ನಿಜವು.
ಹಬ್ಬಿಗೆ ಅರಿವು
ಹಬ್ಬಿದರೆ ಅರಿವು
ನಾಡಿಗೆ ಉನ್ನತಿ ನಿಜವು.
ಹಬ್ಬಿದರೆ ಅರಿವು ನಾಡಿಗೆ ಉನ್ನತನೇ ನಿಜವು.
ಬಸಣ್ಣ ಬಂಗಾರಣ್ಣ,
ಬಸಣ್ಣ ಬಂಗಾರಣ್ಣ,
ಬಸಣ್ಣ ಬಂಗಾರಣ್ಣ,
ಬಸಣ್ಣ ಬಂಗಾರಣ್ಣ,
ಬಾರನ ಕಾಡನ್ನು ಬೆಳೆಸೋಣ,
ಬಾರಣ್ಣ ಕಾಡನ್ನು ಬೆಳೆಸೋಣ,
ಕಾಡನ್ನು ಬೆಳೆಸೋಣ, ನಾಡನ್ನು ಉಳಿಸೋಣ.
ಕಾಡನ್ನು ಬೆಳೆಸೋಣ, ನಾವು ನಾಡನ್ನು ಉಳಿಸೋಣ.
ಶಾಲೆಗೊಂದು ತೋಟ,
ಶಾಲೆ ಒಂದು,
ಶಾಲೆಗೊಂದು ತೋಟ,
ಶಾಲೆ ಒಂದು ತೋಟ,
ಮಕ್ಕಳ ಮನದಲ್ಲಿ ಹಿತದಾಟ,
ಮಕ್ಕಳ ಮನದಲ್ಲಿ ಹಿತದಾಟ.
ಶಾಲೆಗೊಂದು ತೋಟ,
ಶಾಲೆ ಒಂದು ತೋಟ,
ಶಾಲೆಗೊಂದು ತೋಟ,
ಶಾಲೆಗೊಂದು ತೋಟ,
ಮಕ್ಕಳ ಮನದಲ್ಲಿ ಹಿತದಾಟ,
ಮಕ್ಕಳ ಮನದಲ್ಲಿ ಹಿತದಾಟ.
ಮಕ್ಕಳಿಗೆ ಒಲವು, ಮಕ್ಕಳಿಗೆ ಒಲವು, ನಾಡಿಗೆ ಉನ್ನತಿ ನಿಜವು.
ಮಕ್ಕಳಿಗೆ ಒಲವು, ನಾಡಿಗೆ ನಿನ್ನತನೇ ತರವು.
ಮಕ್ಕಳಿಗೆ ಒಲವು, ನಾಡಿಗೆ ಉನ್ನತಿ ನಿಜವು.
ಮಕ್ಕಳಿಗೆ ತರವು, ನಾಡಿಗೆ ಉನ್ನತೆ ನಿಜವು.
ಬಸಣ್ಣ ಬಂಗಾರಣ್ಣ,
ಬಸಣ್ಣ ಬಂಗಾರಣ್ಣ,
ಬಸಣ್ಣ ಬಂಗಾರಣ್ಣ, ಬಸಣ್ಣ ಬಂಗಾರಣ್ಣ, ಬಾರನ ಕಾಡನ್ನು ಬೆಳೆಸೋಣ, ಬಾರನ ಕಾಡನ್ನು ಬೆಳೆಸೋಣ, ಬಾರನ ಕಾಡನ್ನು ಬೆಳೆಸೋಣ, ಬಾರನ ಕಾಡನ್ನು ಬೆಳೆಸೋಣ, ಕಾಡನ್ನು ಬೆಳೆಸೋಣ, ನಾಡನ್ನು ಉಳಿಸೋಣ, ಕಾಡನ್ನು ಬೆಳೆಸೋಣ, ನಾವು ನಾಡನ್ನು ಉಳಿಸೋಣ, ಕಾಡನ್ನು ಬೆಳೆಸೋಣ, ನಾವು ನಾಡನ್ನು ಉಳಿಸೋಣ, ಕಾಡನ್ನು ಬೆಳೆಸೋಣ, ನಾವು ನಾಡನ್ನು ಉಳಿಸೋಣ. Thank you.